ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಬಂಡೆಪ್ಪ ಕಾಶೆಂಪೂರ್, ಹಳ್ಳಿಯ ಜನತೆ ಮೊದಲ ಬಾರಿಗೆ ದೇಶವನ್ನ ಯಾರ ಕೈಲಿ ಕೊಟ್ರೆ ಸುಭದ್ರವಾಗಿರ್ತದೆ ಅನ್ನೋದನ್ನ ವಿಚಾರ ಮಾಡ್ತಿದ್ದಾರೆ ಎಂದರು. ಕಾಂಗ್ರೆಸ್ ಪಕ್ಷ ಈ ಹಿಂದೆ ನಡೆದ ಚುನಾವಣೆಯಲ್ಲಿ ಕೊಟ್ಟ ಪ್ರಣಾಳಿಕೆ ಜನರ ಕಣ್ಣಿಗೆ ಮಣ್ಣೆರಚುವ ಕೆಲಸ ಮಾಡಿದ್ರು. ಈ ಬಾರಿ ಲೋಕಸಭಾ ಚುನಾವಣೆ ಕುರಿತಂತೆ ಕಾಂಗ್ರೆಸ್ ಪಕ್ಷ 28 ಕ್ಷೇತ್ರಗಳಲ್ಲಿ 25 ಬಿಜೆಪಿ ಹಾಗೂ 3 ಜೆಡಿಎಸ್ ಪಕ್ಷ ಖಂಡಿತ ಗೆದ್ದು ಬರ್ತವೆ. ಕಾಂಗ್ರೆಸ್ ಪಕ್ಷ ಒಂದೇ ಒಂದು ಕ್ಷೇತ್ರ ಗೆಲ್ಲೋದು ಡೌಟ್ ಆಗಿದೆ. ಅದಕ್ಕೆ ಎಲ್ಲ ಕ್ಷೇತ್ರಗಳಲ್ಲೂ ಟಿಕೆಟ್ ಕೇಳಲು ಯಾರು ಮುಂದೆ ಬಂದಿಲ್ಲ. ಎಲ್ಲ ಕ್ಷೇತ್ರಗಳಲ್ಲೂ ಡಮ್ಮಿ ಅಭ್ಯರ್ಥಿ ಹಾಕಿದ್ದಾರೆ. ಈ ಬಾರಿಯೂ ಮೋದಿಯೇ ಪ್ರಧಾನಮಂತ್ರಿ ಆಗೋದು ಖಚಿತ. ಹಾವೇರಿ ಮತಕ್ಷೇತ್ರದ ಅಭ್ಯರ್ಥಿ ಬಸವರಾಜ ಬೊಮ್ಮಾಯಿ ಗೆಲ್ಲೋದು ಖಂಡಿತ. ಹಾಗಾಗಿ ನಾವು ಅವರಿಗೆ ಬೆಂಬಲ ಸೂಚಿಸಲು ಬಂದಿದ್ದೇವೆ ಅಂತ ಹೇಳಿದ್ರು. ಕ್ಯಾಮರಾಮನ್ ಜಗದೀಶ್ ಜೊತೆ ಅಶೋಕ್ ಹೂಗಾರ್, NKS TV4, Gadag.
ಸಾರ್ವತ್ರಿಕ ಲೋಕಸಭೆ ಸಾರ್ವತ್ರಿಕ ಚುನಾವಣೆ ನಡೀತಾ ಇದೆ. ಅದರಲ್ಲಿ ಕರ್ನಾಟಕದಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ ಮೈತ್ರಿಯಿಂದ 28 ಸೀಟು, ಅದರಲ್ಲಿ 3 ಸೀಟು ನಮ್ಮ ಜೆಡಿಎಸ್, 25 ಸೀಟು ಬಿಜೆಪಿ ಮೈತ್ರಿ ಮಾಡಿಕೊಂಡು ಇವತ್ತ ಚುನಾವಣೆ ಕಣದಲ್ಲಿದ್ದಾರೆ. ಇವತ್ತ ಈ ಭಾಗದ ಬಸವರಾಜ ಬೊಮ್ಮಾಯಿಯವರು ಮಾಜಿ ಮುಖ್ಯಮಂತ್ರಿಗಳು ಇವತ್ತ NDA ಅಭ್ಯರ್ಥಿಯಾಗಿ ಈ ಒಂದು ಪಾರ್ಲಿಮೆಂಟ್ ಕ್ಷೇತ್ರದಿಂದ ಅವರು ಕಣದಲ್ಲಿದ್ದಾರೆ. ಅವ್ರ ಪರವಾಗಿ ನಮ್ದೆಲ್ಲ ಟೀಮು JDSದು ನಮ್ಮ ಹಿತೈಷಿಗಳೆಲ್ಲ ಸೇರಿ ಅವರ ಗೆಲುವಿಗೆ ಏನದಲ್ಲ ನಾವು ಶ್ರಮಿಸ್ಬೇಕು ಅಂತೇಳಿ ಮತ್ತು ಪತ್ರಕರ್ತ ನಿಮಗೂ ಒಂದು ಮಾತಾಡಿ ಹೋಗೋಣ ಎಂಬ ನಿಟ್ಟಿನಲ್ಲಿ ನಾವಿಲ್ಲಿ ಬಂದಿದ್ದೀವಿ. ತಮಗೆ ಗೊತ್ತಿದೆ, ಇವತ್ತ ರಾಜ್ಯದಲ್ಲಿ ಪತ್ರಿಕೆ ನೋಡಿದ್ರೆ ಅಡ್ವರ್ಟೈಸ್ಮೆಂಟ್ಸು ಅವು ಇವು ಬಹಳಷ್ಟು ಸ್ಟಾರ್ಟ್ ಆಗಿದೆ. ಆದ್ರೆ ಆಡಳಿತ ಕಾಂಗ್ರೆಸ್ ಪಕ್ಷ ಇವತ್ತು ಸುಳ್ಳು ಹೇಳಿ ಯಾವ ಗ್ಯಾರಂಟಿಗಳ ಮೇಲೆ ಅಧಿಕಾರದಲ್ಲಿ ಬಂದಿದ್ರು, 5-6 ದಿವಸದಿಂದ ಗ್ಯಾರಂಟಿಗಳು ಅವರೇ ಮರ್ತು ಬಿಟ್ಟಿದ್ದಾರೆ ಅವರು. ಯಾಕಂತಂದ್ರೆ ಗ್ಯಾರಂಟಿ ಮ್ಯಾಗ ಅವ್ರಿಗೆ ವಿಶ್ವಾಸ ಇದ್ರೆ ಗ್ಯಾರಂಟಿಗಳು ಒಳ್ಳೆ ರೀತಿಯಿಂದ ಕೆಲಸ ಮಾಡ್ತಾ ಇದಾವ ಅಂತ ಅವ್ರಿಗೆ ವಿಶ್ವಾಸ ಇದ್ರೆ ಈ ಹೊಸಾದ ಚೆಂಬು ತಗೊಂಡ್ ಬರ್ತಿದ್ದಿಲ್ಲ ಅವರು. ಆಮೇಲೆ ನಾನು ನೋಡ್ತಾ ಇದ್ದೀನಿ ಹಳ್ಳಿಯಲ್ಲಿ ಮೊದಲನೇ ಬಾರಿ ದೇಶ ಯಾವ ಆಗಬೇಕು, ಯಾವ ನಾಯಕತ್ವದಲ್ಲಿ ದೇಶ ಸುಭದ್ರವಾಗಿರುತ್ತೆ, ಯಾರ ಕೈ ಕೊಟ್ಟಿದ್ರೆ ಚೆನ್ನಾಗಿರುತ್ತೆ ಅಂತ ಹಳ್ಳಿ ಹಳ್ಳಿಯಲ್ಲಿ ಇದು ಮೊದಲನೇ ಬಾರಿ ನಾನು ನೋಡ್ತಾ ಇದ್ದೀನಿ. ಯಾಕಂದ್ರೆ ನಾವು ಸಾಕಷ್ಟು ಸಲ ಪಾರ್ಲಿಮೆಂಟ್ ಎಲೆಕ್ಷನ್ ಅಲ್ಲೆಲ್ಲ ಓಡಾಡ್ತಾ ಇದ್ದೆವು. ಹಾಗಾಗಿ ಇವರು ಅಷ್ಟೇ ಇವತ್ತು ಜನ ನಿಮ್ ಕೈದಾಗ ಸರ್ಕಾರ ಕೊಟ್ಟಿದ್ದಾರೆ, ಫುಲ್ ಖಜಾನ ನಿಂಬಲ್ಲಿದೆ. ರೈತರು ಇಷ್ಟು ತೊಂದರೆಯಲ್ಲಿದ್ದಾರೆ ಇವತ್ತು ಕರ್ನಾಟಕದ. ಒಂದ್ ಕಡೆ ಬರಗಾಲ, ದುಡ್ಡಿಲ್ಲ ಅಂತ ನೀವೇ ಹೇಳ್ತೀರಿ, ಕೇಂದ್ರ ಸರ್ಕಾರ ಕಡೆ ಬೋರ್ಡ್ ತೋರಿಸ್ತೀರಿ, ಇನ್ನೊಂದ್ ಕಡೆ ಗ್ಯಾರಂಟಿ ಹೋಗ್ಬೇಕಂದ್ರೆ ಮೊದಲು ಏನ್ ಹೇಳಿದ್ರಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲಾ ಕಡೆ ಬಡವರ ಹಸು ಲಿಂಗಸ್ ಕಡೆಯಿಂದ 10 ಕೆಜಿ ಅಕ್ಕಿ ಕೊಡ್ತೀವಿ ಅಂತ ಹೇಳಿದ್ರಿ. ಎಲ್ಲಿದೆ 10 ಕೆಜಿ? 5 ಕೆಜಿ ಮೋದಿಜಿಯವ್ರದ್ದು. ಸ್ವಾಮಿ, ಕಾಂಗ್ರೆಸ್ ನಾಯಕರೆಲ್ಲ ಕೇಳಬೇಕು, 5 ಕೆಜಿ ಮೋದಿಯವ್ರದ್ದು, ನಿಮ್ 10 ಕೆಜಿ ಎಲ್ಲಿದೆ? ಎಲೆಕ್ಷನ್ಗಿಂತ ಮೊದಲು ಏನ್ ಅರ್ಭಟ ಭಾಷಣ, ಅಕ್ಕಿ ಎಲ್ಲಿಂದ ಬರ್ತಾವ, ದಾಸ್ತಾನು ಎಲ್ಲಿದೆ, ನಮ್ ಜನರಿಗೆ ಯಾವ ತರ ಭರವಸೆ ಕೊಡ್ಬೇಕು ಎಂಬ ನಿಟ್ಟಿನಲ್ಲಿ ಗೊತ್ತಿಲ್ಲದೆ ಏನೋ ಸರ್ಕಾರ ಮಾಡಿಬಿಟ್ರಿ. ಇದರಲ್ಲಿ ಅಕ್ಕಿ ಸಿಗಲ್ಲ ಅಂತ 170 ರೂಪಾಯಿ ಕೊಟ್ರಿ. ನೀವು ಕೇಳಕ್ ಬಯಸ್ತೀನಿ, ನಾನು ಅಂಗಡಿಯಲ್ಲಿ ಹೋಗಿ 1 ಕೆಜಿ ಅಕ್ಕಿ ಮಿನಿಮಮ್ 60 ರೂಪಾಯಿ ಕೆಜಿ ಇದೆ ಮಿನಿಮಮ್. ಅಂದ್ರೆ 3 ಕೆಜಿ ಅಕ್ಕಿ ಬರುತ್ತೆ ಅಷ್ಟೇ, ಬರೀ 3 ಕೆಜಿ. ಇನ್ನೂ 7 ಕೆಜಿ ಅಕ್ಕಿ ಎಲ್ಲಿದೆ ಕರ್ನಾಟಕ ಸರ್ಕಾರದವರು ಹೇಳಿ? ಕರೆಂಟ್ ಕೊಡ್ತೀವಿ ಅಂದ್ರೆ 200 ಯೂನಿಟ್ ಕೊಡ್ತೀವಿ ಅಂತ ಹೇಳಿ ಫುಲ್ ಮೆಜಾರಿಟಿ ಬಂದ ತಕ್ಷಣ ಮಾನದಂಡ ಹಾಕಿ 40, 50 ಅದು ಕ್ಯಾಲ್ಕುಲೇಟ್ ಮಾಡಿ ಇಟ್ಬಿಡ್ರಿ. ಜನರಿಗೆ ಎಷ್ಟು ತೊಂದರೆ ಆಗಿದೆ. ಇನ್ನೊಂದ್ ಕಡೆ ವ್ಯಾಪಾರಸ್ಥರಿಗೆಲ್ಲ ಡಬಲ್, ರೈತರಿಗೆ ಕರೆಂಟ್ ಕೊಡ್ತಾರೆ.